Hi, good morning. ಇವಾಗ ಜಸ್ಟ್ ಏಯ್ಟ್ ತರ್ಟಿ. ನಾನು ಒಂದು ಬೀಚ್ ಆಗಲೇ ಕಂಪ್ಲೀಟ್ ಮಾಡ್ಕೊಂಡು ಬಂದ್ಬಿಟ್ಟೆ. ರಾಕ್ ಬೀಚಲ್ಲಿ ಒಂದು ಎಂಟ್ರಿಲಿ ಏನು ಗೊತ್ತಾ, ಆ ಎಂಟ್ರಿನಲ್ಲಿ ಅನ್ಎಕ್ಸ್ಪೆಕ್ಟಾಗೆ ನನಗೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು ಬೀಚ್ ಒಳಗಡೆ ಇಳಿದು ಸ್ನಾನ ಮಾಡ್ತೇನೆ ಅಂತ. ಸೂಪರ್ ಆಗಿತ್ತು ಎಲ್ಲ. ಬೀಚಲ್ಲಿ ಅಲೆಲೇ ಬಂದು ಅಲೆನೇ ನನಗೆ ಸ್ನಾನ ಮಾಡಿಸ್ಬಿಡ್ತು. ಎಂಟ್ರಿಯಿಂದ ಆಚೆ ಬಂದ ತಕ್ಷಣ ಅಲ್ಲಿ ಒಂದು ಪಬ್ಲಿಕ್ ಬಾತ್ರೂಮ್ ಇದೆ. ಪಬ್ಲಿಕ್ ಬಾತ್ರೂಮ್ ಜಸ್ಟ್ ತರ್ಟಿ ರುಪೀಸ್ಗೆ ಸೂಪರಾಗಿ ಸ್ನಾನ ಮಾಡಿಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಆರಾಮಾಗಿ ನನ್ನ ಬೈಕಲ್ಲಿ ತ್ಯಾವದ ಬಟ್ಟೆಗಳೆಲ್ಲ ಇದೆಲ್ಲ ಒಣಗಿ ಒಣಗದೇ ಇರೋ ಬಟ್ಟೆಗಳನ್ನೆಲ್ಲ ಬೈಕ್ ಡಿಕ್ಕಿಲಲ್ಲಿ ಇಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಇವಾಗ ಎಂಟ್ರಿ ತೊಗೊಂಡಿದ್ದೀನಿ. ಇಲ್ಲೊಂದು ಮಹಾತ್ಮ ಗಾಂಧಿ ಶಿಲೆ ಇದೆ. ಇಲ್ಲೇನು ಫಂಕ್ಷನ್ ಬೇರೆ ಮಾಡ್ತಾ ಇದ್ದಾರೆ. ಸೊ ಒಂದು ಎಂಟ್ರೆನ್ಸ್ ಆದಮೇಲೆ ನನ್ನ ಬೈಕ್ನ ಅಲ್ಲೇ ಪಾರ್ಕ್ ಮಾಡಿರೋದ್ರಿಂದ ಸೊ ಈ ಎಂಟ್ರೆಸ್ಟ್ ಹೆಂಗಿದೆ ತೋರಿಸ್ತೀನಿ ಬನ್ನಿ. ಏನೋ ಫಂಕ್ಷನ್ ಎಲ್ಲ ನಡೀತಾ ಇದೆ ಇವತ್ತು, ಏನಂತ ಗೊತ್ತಿಲ್ಲ. ಸೂಪರ್ ಆಗಿದೆ ಆ್ಯಕ್ಚುಲಿ. ಇದು ಏನು ಫಂಕ್ಷನ್ ಅಂತ ಗೊತ್ತಿಲ್ಲ. International coastal cleanup coastal cleanup ಅಂತ ಅಂದ್ಬಿಟ್ಟು ನಡೀತಾ ಇದೆ. ಸೊ ಇವತ್ತು ಪ್ರೋಗ್ರಾಮ್ ಎಲ್ಲ ನಡೀತಾ ಇರೋದ್ರಿಂದ ಮಹಾತ್ಮ ಗಾಂಧಿ ಎಂಟ್ರೆನ್ಸ್ ಇದು, ಇಲ್ಲಿ ಎಂಟ್ರೆನ್ಸ್ ಇದೆ. ಸೊ ಇವಾಗ ನೋಡಿ ಮಹಾತ್ಮ ಗಾಂಧಿ ಇವಾಗ ನೆಕ್ಸ್ಟ್ ಬರ್ತಾ ಇಲ್ಲಿ ವಾಕಿಂಗ್ ಎಲ್ಲ ಮಾಡಿದ್ದಾರೆ ಅನ್ಸುತ್ತೆ. ಸತ್ಯಾಗ್ರಹ ಎಲ್ಲ ಮಾಡಿರ್ತಾರೆ. ಕಲ್ಲುಗಳೆಲ್ಲ ಒಂದೊಂದ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಇಲ್ಲಿ. ನೋಡೋಣ ಬನ್ನಿ ಹೇಗಿದೆ. ಕಲ್ಲು ಸ್ತಂಭಗಳನ್ನೆಲ್ಲ ಚ ಕೆತ್ತಿದಾರಲ್ಲ, ಈ ಕಂಬಗಳು ಕೆತ್ತಿರೋದು ಶ್ರೀಕೃಷ್ಣ, ಅದೆಲ್ಲ ಒಂದೇ ಕಲ್ಲಲ್ಲಿ ಕೆತ್ತಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ ಸ್ತಂಭಗಳು. ಇದರಲ್ಲಿ ಕೂಡ ವಿಷ್ಣು ವಿಷ್ಣುನ ಕೆತ್ತಿದ್ದಾರೆ ಈ ಕಲ್ಲಲ್ಲಿ. ಈ ಎಂಟ್ರೆನ್ಸ್ ಅಲ್ಲಿ ಕೆಳಗಡೆ ಸಿಂಹ ಇದೆ. ಇದು ಯಾರು ಅಂತ ಗೊತ್ತಿಲ್ಲ, ಕೈ ಮುಕ್ಕೊಂಡು ನಿಂತಿದ್ದಾರೆ. ಸೊ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾ ನೋಡಿ ನೋಡಿ ನೋಡಿ, ರಾಕ್ ರಾಕ್ ಅಲ್ಲಿ ಕಪ್ಪು ಕಲ್ಲುಗಳ ಅದು ಏನ್ರಲ್ಲಿ ನಿಲ್ಸಿದ್ದಾರೆ ಅಂತಾನೆ ಗೊತ್ತಿಲ್ಲ. ಅಲ್ಲಿ ಕಪ್ಪು ಕಲ್ಲುಗಳ ತರ ನಿಂತಿದೆ. ಚಿಕ್ಕ ಚಿಕ್ಕ ಕಲ್ಲಿದೆ ಅನ್ಸುತ್ತೆ. ಸೂಪರ್ ಆಗಿದೆ. ಇದೆ ರಾಕ್ ಬೀಚ್ ಇದೆ. ಇಲ್ಲಿರೋವೆಲ್ಲ ಕಲ್ಲುಗಳು, ಎಲ್ಲ ಕಪ್ಪು ಕಲ್ಲುಗಳು, ಕಪ್ಪು ಶಿಲೆಗಳು. ನಾನು ಅಲ್ಲೇ ಹೋಗಿದ್ದು ಗೊತ್ತಾ, ಆ ಎಂಟ್ರಿಗೆ ಹೋಗಿದ್ದೆ ನಾನು. ಅಲ್ಲೆಲ್ಲ ಆಟ ಆಡ್ಕೊಂಡು ನೀರಲ್ಲಿ ಚೇಂಜ್ ಮಾಡ್ಕೊಂಡು ನೀರಲ್ಲೆಲ್ಲ ಚೇಂಜ್ ಮಾಡ್ಕೊಂಡು ಬಂದೆ.
Ladies glass, gents glass. Any more? No?
Okay, super ಆಗಿದೆ ಈ ಕಲ್ಲುಗಳು. ಈ ಕಲ್ಲಿನ ಸ್ತಂಭಗಳೆಲ್ಲ ಚೆನ್ನಾಗಿದೆ. ಈಗ ಒಳಗಡೆ ಹೋಗಿ ಕುತ್ಕೊಂಡು ಅಲ್ಲಿ ಆಟ ಆಡ್ಬೇಕು ಅನಿಸ್ತಾ ಇದೆ. ಸೊ ಆಟ ಆಡ್ಬಿಟ್ರೆ ನನ್ನ ಬಟ್ಟೆ ಇಲ್ಲೂ ಕೂಡ ಗಲೀಜಾಗ್ಬಿಡುತ್ತೆ, ಎಲ್ಲ ತೇವ ಆಗ್ಬಿಡುತ್ತೆ. ಇನ್ನೂ ಒಂದು ಡ್ರೆಸ್ನ ಅದಕ್ಕೆ ಒಳಗಡೆ ಇಟ್ಕೊಂಡು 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 ಹೋಗೋಕ್ಕಾಗಲ್ಲ. ಸೊ ಇಲ್ಲಿ ನೋಡಿ, ಈಗೆಲ್ಲ ವಾಕ್ ಮಾಡಿಬಿಟ್ಟು ಇನ್ನೊಂದು ಅವರು ಈ ಬೀಚ್ನ ಕಂಪ್ಲೀಟ್ ಮಾಡಿ ಎಡ್ಜ್ ಬೀಚ್ಗೆ ಹೋಗಿ ಬಿ ಅದು ನಾನು ತಿಂಡಿ ತಿನ್ನಕ್ಕೆ ಹೋಗ್ತೀನಿ ಎಡ್ಜ್ ಬೀಚ್ಗೆ.
ಲಾಸ್ಟ್ ಇದೆ ಬೀಚ್. ಆ ಬೀಚ್ಗೆ ಹೋಗ್ಬೇಕು ಅಂದ್ರೆ ಅಲ್ಲಿ ತಿಂಡಿ ತಿನ್ಬೋದು. ಅಲ್ಲಿವರೆಗೂ ಒಂದೆರಡು ರೀಲ್ಸ್ ಮಾಡೋಣ. ನೋಡಿ ಇಲ್ಲಿ ಈ ಮಹಾತ್ಮ ಗಾಂಧಿ ಆರ್ಚ್ ಎದುರುಗಡೆನೆ ಓಲ್ಡ್ ಲೈಟ್ ಹೌಸ್ ಅಂತ ಇದೆ. ಇದು ಓಲ್ಡ್ ಅಂದ್ರೆ ಓಲ್ಡು. ಇದು ಮೊದಲು ಲೈಟ್ ಹೌಸ್ ಥರ ಇರೋದನ್ನ ಇವಾಗ Commissionerate of the G S T Central Excise Pondicherry of the Ministry Finance Department Revenue Government government ಏನೋ ಹೋಟೆಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾರಾದರೂ ಬಂದರೆ ಗೆಸ್ಟ್ ಹೌಸ್ ಥರ. ಸಾಕದಾಗಿದೆ. ಈಗ ವಾಕ್ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ಎಲ್ಲಿವರೆಗೂ ಅಂತ ಹೋಗ್ತೀರಾ? ಎಲ್ಲಿಗೆ ಹೋದ್ರೂ ಇಲ್ಲಿಗೆ ಬರಬೇಕು. ಗಾಡಿ ಮಾತ್ರ ಇಲ್ಲ ನಿಲ್ಸಿದ್ದೀನಲ್ವ, ಅದಕ್ಕೆ ಕೆಲವು ಕಡೆ ಗಾಡಿ ತಗೊಳ್ದೆ ತಗೋಬಿಟ್ರೆ ತಿರ್ಗಾ ವಾಪಸ್ ಇಲ್ಲೇ ಬರಬೇಕು.
ಗಾಡಿ
ಗಾಡಿ ತಗೊಳ್ದೆ ಹೋಗಿದ್ರೆ ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಲ್ಲೇ ಹೋಗ್ಬಿಟ್ಟು ಹೋಗ್ಬಿಟ್ಟು ಬೇಜಾರಾದಾಗ ಅಲ್ಲಲ್ಲೇ ನಿಂತ್ಕೊಬಿಡ್ಬೋದು. ಇವಾಗ ಗಾಡಿ ತಗೊಂಡಿರೋದಕ್ಕೆ ಅಂದರೆ ನನಗೆ ಇನ್ನೊಂದು ಆರ್ ಎಲ್ ಬಿ ಗ್ಲೋಬಲ್ ಅಂತ ಏನೋ ಇದೆ ಅಂತೆ, ಅಲ್ಲಿ ಹದಿನೈದು ಕಿಲೋಮೀಟರ್ ಆಗುತ್ತೆ. ಅಲ್ಲಿಗೆ ಹೋಗ್ಬೇಕು ಅಂತ ಮನಸ್ಸಿದೆ, ಅದಕ್ಕೋಸ್ಕರ ನಾನು ಬೈಕ್ ತಗೊಂಡಿದ್ದೀನಿ. ಸಣ್ಣ ಪುಟ್ಟ ಜಾಗಗಳಿಗೆ ನಾವು ಆಟೋದೆಲ್ಲ ಮಾಡ್ಕೊಂಡು ಹೋದರೆ ಅದಕ್ಕಿಂತ ಜಾಸ್ತಿ ಎಕ್ಸ್ಪೆನ್ಸಸ್ ಆಗುತ್ತೆ. ಲೋ ಬಜೆಟ್ ಅಂದರೆ ಲೋ ಬಜೆಟ್ ವಿತ್ ಕಂಫರ್ಟ್ ಅಂತ ಅನ್ನೋದು ಫೀಲ್ ನನಗೆ. ಲೋ ಬಜೆಟ್ ಅಂದರೆ ತುಂಬ ಲೋ ಬಜೆಟ್ ಅಲ್ಲ ಇದು. ಸೊ ಆದರೆ ನಮಗೆ ಕಂಫರ್ಟ್ ಇರಬೇಕಲ್ವಾ, ಕಂಫರ್ಟ್ ಇರೋಕ್ಕೋಸ್ಕರ ಈ ಥರ ಬ್ಲಾಗ್ ಎಲ್ಲ ಮಾಡಬೇಕು ಅಂತಂದರೆ ಮೇಯ್ನು ಅಲ್ಲೆಲ್ಲ ನಿಲ್ಲಿಸ್ಬೇಕು. ಪಾಪ ಯಾರು ಟೈಮು ವೇಸ್ಟ್ ಆಗಬಾರ್ದು. ನನ್ನ ಟೈಮು, ನಾನು ಮಾಡ್ತಾ ಇರೋದು ಟೈಮು ಇಲ್ಲಿಗಾಗುತ್ತಲ್ಲ ಹಾಗೆ. ಸೊ ಇಲ್ಲೆಲ್ಲ ಮರಗಳಿದೆ, ತೋರಿಸ್ತೀನಿ ಬನ್ನಿ. ಈ ಬೀಚ್ ಹೆಂಗಿದೆ ಒಳಗಡೆ. ನಾನು ಬ್ಯಾಗ್ ಒಳಗಡೆ ಹಾಕೊಂಡು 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 ಜಾಸ್ತಿ ಬಟ್ಟೆ ಎತ್ಕೊಂಡು ಬಂದಿಲ್ಲ, ಹೆಂಗೋ ಟ್ಯಾಂಕ್ ಗಾರ್ಡ್ ಮತ್ತು ಒಂದು ಬೆಡ್ಶೀಟ್ ಇರೋದನ್ನು ಗಾಡಿಗೂ ಡಿಕ್ಕಿ ಒಳಗಡೆ ಹಾಕ್ಬಿಟ್ಟಿದ್ದೀನಿ. ತೇವ ಆಗಿರೋ ಬಟ್ಟೆನೂ ಗಾಡಿ ಡಿಕ್ಕಿಲೇ ಹಾಕಿದ್ದೀನಿ. ನಾನು ಚಪ್ಪಲಿ ಇಲ್ಲಿ ಬಿಟ್ಬಿಟ್ಟು ನಡ್ಕೊಂಡು ಹೋಗೋಣ ನಡ್ಕೊಂಡು ಹೋಗೋಣ. ಗ್ಲಾಸ್ ಸಿಗುತ್ತೆ, ಜಾರುತ್ತೆ. ಓ ಹೋ ಸೋರೋ ಬಂದೆ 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 ಬೀಚ್ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಕಾಲೆಲ್ಲ ಚುಚ್ಚುತ್ತಾ ಇದೆ ಚುಚ್ಚುತ್ತಾ ಇದೆ. ಯಾವ ಕಡೆ ಇರ್ಬೇಕು ಅಂತ ಗೊತ್ತಾಗಲ್ಲ. ಆ ಮರಳಲ್ಲಿ ನಳಿಯೋದು ಒಂಥರ ಖುಷಿ. ತಿರ್ಗಾ ಬಟ್ಟೆ ಎಲ್ಲ ತೇವ ಮಾಡುತ್ತೆ ನಾನು ಅಲ್ಲಿ ಹೋದ್ರೆ ಗ್ಯಾರಂಟಿ. ಅದು ಏನಾದ್ರೂ ಸ್ಟೋನ್ ಒಳಗಡೆ ಏನಾದ್ರೂ ಸಿಗುತ್ತೆ ನನಗೆ, ನೋಡೋಣ ಇಲ್ಲಿ ಬನ್ನಿ. ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ. ಅಯ್ಯೋ ಬೇಡ ಅನಿಸ್ತಾ ಇದೆ ಹತ್ರ ಇಷ್ಟೊಂದು ಹತ್ರ ಹೋಗಿ. ತುಂಬಾ ಹತ್ರ ಹೋದ್ರೆ ಈಗ ತಾನೇ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ, ತಿರ್ಗಾ ಸ್ನಾನ ಮಾಡಕ್ ಹೋಗಕ್ ಆಗಲ್ಲ. ಲೈಟ್ ಹೌಸ್ ಹೆಂಗ್ ಹಾರುತ್ತೆ ನೋಡ್ತಿ, ತೋರಿಸ್ತೀನಿ. ಎಲ್ಲ ಆ ಕಲ್ಲುಗಳು ನಿಲ್ಸ್ಬಿಟ್ಟಿದ್ದಾರೆ. ಆ ಕಲ್ ಮೇಲೆಲ್ಲ ಫೋಟೋ ತೆಗೆಸ್ಕೊಂತಾರೆ. ಯಾವಾಗ ಅದು ಅಷ್ಟು ನೀರು ಹೋಗುತ್ತೋ ಗೊತ್ತಿಲ್ಲ.
ನೋಡಿ, ಅಲ್ಲಿ ಮಹಾತ್ಮ ಗಾಂಧಿ ಟ್ಯಾ ಸ್ಟ್ಯಾಚ್ಯೂ ಇದೆ. ಫುಲ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟ ಎಂಟ ಒಂಬತ್ತಾ ಏಯ್ಟ್ ಆರ್ ನೈನ್ ಇದಿದೆ ಅಲ್ಲಿ. ಕಲ್ಲಿನ ಒಂದೇ ಕಲ್ಲಲ್ಲಿ ಏಕಶಿಲೆಯಿಂದ ಮಾಡಿರುವಂತಹ ಒಂದು ಕಲ್ಲುಗಳನ್ನ ಕಟ್ಟಿದ್ದಾರೆ ಅಲ್ಲಿ. ಚೆನ್ನಾಗಿದೆ. ಮತ್ತೆ ನನಗೆ ಒಬ್ಳೇ ಇರಕ್ಕೂ ಇಷ್ಟ, ಜೊತೆಲಿ ಗ್ರೂಪಲ್ಲಿ ಹೋಗೋಕ್ಕೂ ಇಷ್ಟ. ಯಾಕೆ ಅಂತಂದ್ರೆ ಒಬ್ಳೇ ಇದ್ದಾಗ ಜಾಸ್ತಿ ಫೀಲ್ ಮಾಡ್ಬೋದು, ಮತ್ತೆ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗಲ್ಲ. ಕೆಲವರು ಮೆಂಟಾಲಿಟಿ ಒಂದೊಂದ್ ಥರ ಇರುತ್ತೆ. ಆದ್ರೆ ಯಾರ್ದಾದ್ರು ಜೊತೆಲಿದ್ದಾಗ ಜಾಸ್ತಿ ಫನ್ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಒಬ್ಳೇನು ಬರ್ತೀನಿ ಅವಾಗ ಅವಾಗ, ಅದ್ರ ಜೊತೆಗೆ ಯಾರಾದ್ರೂ ಇದ್ರೆ ಜೊತೆಲಿ ಗ್ರೂಪ್ ಹೋಗೋದಕ್ಕೂ ಚೆನ್ನಾಗೇ ಇರುತ್ತೆ. ಆ್ಯಕ್ಚುಲಿ ಲಾಸ್ಟ್ ವೀಕು ಗ್ರೂಪ್ ಹೋಗಿದೆ, ಅದು ಚೆನ್ನಾಗಿತ್ತು. ಆ ಅವಾಗ ಒಂಥರ ಫೀಲು, ಅಂದ್ರೆ ಜಾಸ್ತಿ ನನ್ ನನಗೆ ನಾನು ಟೈಮ್ ಕೊಟ್ಕೊಳಕ್ಕಾಗಲ್ಲ. ನಾವು ಯಾವಾಗಲೂ ನಮಗೆ ನಾವು ಟೈಮ್ ಕೊಡಬೇಕು, ಯೋಚನೆ ಮಾಡಬೇಕು, ಒಂದೊಂಥರ ಖುಷಿ ಆಗುತ್ತೆ, ಫೀಲ್ ಆಗುತ್ತೆ, ಅದೆಲ್ಲ ಇಷ್ಟ ಆಗುತ್ತೆ ನನಗೆ. ಅದಕ್ಕೋಸ್ಕರ ನಾನು ಒಬ್ಬಳೇ ಬರ್ತಾ ಇರ್ತೀನಿ, ಕೂತ್ಕೊತಾ ಇರ್ತೀನಿ, ಟ್ರಾವೆಲ್ ಮಾಡ್ತಾ ಇರ್ತೀನಿ. ಎಷ್ಟು ಜನ ನೀವು ಒಬ್ಬೊಬ್ಬರೇ ಟ್ರಾವೆಲ್ ಮಾಡೋಕೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಓ, ಇದು ಪೋರ್ಚುಗೀಸ್ ಕಾಲದಲ್ಲಿ, ಫ್ರೆಂಚ್ ಕಾಲದಲ್ಲಿ.